ಹಾಯ್, ಹಲೋ, ನಮಸ್ಕಾರ. As usual, this is Karthik ಮೈಸೂರಿಂದ. ಸ್ನೇಹಿತರೆ, ಸೊ ಡೊನಾಲ್ಡ್ ಟ್ರಂಪು ಪದಗ್ರಹಣ ಆಯಿತು. ಡೊನಾಲ್ಡ್ ಟ್ರಂಪು ಅಮೆರಿಕಾದಲ್ಲಿ ತಮ್ಮ ಅಧಿಕಾರನ ವಹಿಸ್ಕೊಂಡ್ರು ಅವರು. ಸೊ ಇಲ್ಲೇನಾಗಿದೆ, ವಿರೋಧ ಪಕ್ಷದ ಪ- ಪಕ್ಷದವರೆಲ್ಲ ಸೊ ಮೋದಿನ ಕರೀಲಿಲ್ಲ, ಸೊ ಇಂಡಿಯಾನ ನೆಗ್ಲೆಕ್ಟ್ ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ಹಿಂಗೆ ಆ, ಹತ್ತಾರು ಟೀಕೆ ಟಿಪ್ಪಣಿಗಳು. <clears throat> ಕೇಳಬೇಕಾ ನಮ್ಮ ವಿರೋಧ ಪಕ್ಷದವ್ರನ್ನ? ಅದರಲ್ಲೂ ಎಸ್ಪೆಷಲಿ ಕಾಂಗ್ರೆಸ್ಸು, ಮಮತಾ ದೀದಿ, ಆ, ಇವರೆಲ್ಲ ಈಗ ಈ ರೀತಿ ಟೀಕೆ ಮಾಡ್ತಾ ಇದ್ದಾರೆ. ಆದರೆ ನಾನು ಹೇಳೋದು ಒಂದು, ಸರಿಯಪ್ಪ ಆಯಿತು, ಅವ್ರು ಕರೆದಿಲ್ಲ, ಆದರೆ ಅದು ಒಂದು ಪ್ರೊಸೀಜರ್ ಅಂತ ಇರುತ್ತೆ, ಅಥವಾ ಆ ಟೈಮಲ್ಲಿ ಫ್ರೀ ಇರಲ್ವೇನೋ, ಅಥವಾ ಡೇಟ್ಸ್ ಫ್ರೀ ಇರಲ್ವೇನೋ, ಅಥವಾ ಕರೆದುಬಿಟ್ಟು ಅದನ್ನು ಅವಮಾನ, ಆ, ಅವಮಾನ ಅಂದರೆ ಒಂಥರ ಇನ್ಸಲ್ಟ್ ಆದಂಗೆ ಅವ್ರಿಗೆ ಕರೆದ್ರು, ಸೊ ಮೋದಿ ಹೋಗಲಿಲ್ಲ, ಆ ರೀತಿನೂ ಎಲ್ಲ ಆಗುತ್ತೆ. ಸೊ ಅದು ಒಂದು ಪ್ರೋಟೋಕಾಲ್ ಥರ ಇರುತ್ತೆ. ಸೊ ಆ ಪ್ರೋಟೋಕಾಲಲ್ಲಿ ಬಂದಿಲ್ಲ ಅನಿಸುತ್ತೆ ಮೋದಿ ಅವ್ರಿಗೆ ಆಹ್ವಾನ. ಸೊ ಹಂಗಾಗಿ ಏನೋ ಆಗೋಗಿದೆ, ಏನೋ ಅವ್ರದ್ದು ಇವ್ರದ್ದು ಸಂಬಂಧ ಸರಿ ಇಲ್ವೇನೋ, ಅಥವಾ ಭಾರತಕ್ಕೆ ಆ, ವ್ಯವಹಾರಿಕವಾಗಿ ಇದರಿಂದ ಹಿನ್ನಡೆ ಆಗ್ಬೋದು, ಸಾಮಾಜಿಕವಾಗಿ ಇದರಿಂದ ಹಿನ್ನಡೆ ಆಗ್ಬೋದು ಅಂತ ತುಂಬ ಜನ ಬ ಬಣ್ಣಿಸ್ತಾ ಇದ್ದಾರೆ. ಆ್ಯಂಡ್ then ನಮ್ಮ ಯೂಟ್ಯೂಬ್ ಚಾನಲ್ಗಳು ಕೇಳಬೇಕಾ? ಸೊ ಅವರು ಕೂಡ ಅವ್ರುಗಳು ಕೂಡ ಕೆಲವರೆಲ್ಲ ಹೇಳ್ತಾ ಇದ್ದಾರೆ. ಆದರೆ ನಾನು ಹೇಳೋದಿಷ್ಟೇ, ಸೊ ವಿದೇಶಾಂಗ ಸಚಿವರಿಗೆ ಆಹ್ವಾನ ಇತ್ತು, ಅವರು ಹೋಗಿದ್ದಾರೆ, ಫ್ರಂಟ್ ಲೈನಲ್ಲೇ ಅವ್ರನ್ನ ಕೂರಿಸಿದ್ದಾರೆ. ಸೊ ಇದಕ್ಕಿಂತ ಮರ್ಯಾದೆ ಇನ್ನೇನ್ರಿ ಬೇಕು ನಮ್ಮ ದೇಶಕ್ಕೆ? ಆಮೇಲೆ ಇನ್ನೊಂದು, ಮ ಪ್ರ ಟ್ರಂಪು <clears throat> ಪದಗ್ರಹಣದ ದಿನ ಹಿಂದೆ ಏನೆಲ್ಲ ಎಡವಟ್ಟು ಮಾಡಿದ್ರಲ್ಲ, ಸೋ ಕಾಲ್ಡ್ ಜೋ ಬೈಡನ್, ಇದೇ ರೀತಿ ಫ್ರೀ ಸ್ಕೀಮ್ಸು ಅಥವಾ ಎಚೆ ಅದನ್ನೆಲ್ಲ ಯಥೇಚ್ಛವಾಗಿ ತನ್ನ ಅಧಿಕಾರ ಅವಧಿಯಲ್ಲಿ ಎಲ್ಲರಿಗೂ ತನ್ನ ನೆಂಟರು ಅವರು ಇವರು ಎಲ್ಲರನ್ನೂ ಅಪಾಯಿಂಟ್ ಮಾಡಿದ್ರಲ್ಲ, ಅದನ್ನೆಲ್ಲ ಕಿತ್ತು ಬಿಸಾಕಿದ್ರು. ಆ್ಯಂಡ್ then ಇನ್ನೂರು ಅಧ್ಯಕ್ಷರುಗಳನ್ನ ಚೇಂಜ್ ಮಾಡಿ ಬಿಸಾಕಿದ್ದಾರೆ. ಸೊ ಮೋದಿ ಆಮೇಲೆ ಅವ್ರದ್ದು ಮು ಮೊದಲನೇ ಕೆಲಸ ಏನಪ್ಪ ಅಂದರೆ ಮೂರು ದೇಶಕ್ಕೆ ಅವರು ಭೇಟಿ ಕೊಡಬೇಕಂತೆ. ಒಂದು ರಷ್ಯಾ, ಒಂದು ಚೈನಾ, ಇನ್ನೊಂದು ನಮ್ಮ ಹೆಮ್ಮೆಯ ಭಾರತ. ಸೊ ನಮಗೆ ಇಲ್ಲೇ ಖುಷಿ ಆಗೋದು. ಸೊ ಆದ್ಯತೆ ಕೊಟ್ಟಿದ್ದಾರಲ್ಲ ಅಂತ ಒಂದು ದೊಡ್ಡಣ್ಣ ಅಂತ ಏನು ಕರಿತೀವಿ, ಮುಂದುವರೆದ ದೇಶದಲ್ಲಿ ಪ್ರಥಮವಾಗಿ ಪ್ರಥಮ ಸ್ಥಾನದಲ್ಲಿರುವಂಥ ಅಮೆರಿಕದ ಅಧ್ಯಕ್ಷ ಪದಗ್ರಹಣದ ದಿನ ಹೇಳಿದ್ರಲ್ಲ, ಇದಕ್ಕಿಂತ ಇನ್ನೇನು ಬೇಕು? ಸೊ ಹಾಗಾಗಿ ಆ, ಯಾರೆಲ್ಲ ಹೇಳ್ಬೋದು ಅಥವಾ ವಿಶ್ಲೇಷಣೆ ಮಾಡ್ಬೋದು, ನಾನು ಅದನ್ನು ತಪ್ಪು ಅನ್ನಲ್ಲ. ಈಗ ನನ್ನ ವಿಶ್ಲೇಷಣೆ ನನಗೆ, ಅವ್ರ ವಿಶ್ಲೇಷಣೆ ಅವ್ರಿಗೆ. ಬಟ್ ಅದನ್ನೇ ಒಂದು ರೀತಿ ಏನೋ ಆಡ್ಕೊಳ್ಳೋದು ಅಥವಾ ಇನ್ನೊಂದಾಗೋದು ಮತ್ತೊಂದಾಗೋದು ಮಗದೊಂದಾಗೋದು ಆಗಬಾರ್ದು. ಸೊ ಏನೋ ಆಗಿಲ್ಲ, ಸಂಬಂಧ ಚೆನ್ನಾಗಿದೆ. ಆಮೇಲೆ ಗಡಿಪಾರು ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ಅವೆಲ್ಲವೂ ಸರಿ ಹೋಗುತ್ತೆ, ಏನೂ ತೊಂದರೆ ಇಲ್ಲ. ಸೊ ಟ್ರಂಪ್ ಒಳ್ಳೇದು ಮಾ ಆಗುತ್ತೆ. ಸೊ ಒಳ್ಳೇದು ಮಾಡಬೇಕು, ಮಾಡ್ತಾರೆ ಜಗತ್ತಿಗೆ. ಸೊ ಮೋದಿ ಅವ್ರಿಗೂ ಅವ್ರದ್ದು ಸಂಬಂಧ ಯಾವಾಗಲೂ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಯಾರೂ ಏನೂ ಗಾಬರಿ ಆಗಬೇಕಾಗಿಲ್ಲ. ಆಮೇಲೆ ಟ್ರಂಪು ಒಂದು ರೀತಿ ಹ್ಮ್, ಯಾವ ರೀತಿ ಮನಸ್ಥಿತಿ ಅಂದರೆ ಏನಾರು ಅನ್ಕೊಬಿಟ್ರೆ ಅದು ಆಗಲೇಬೇಕು, ಆ ರೀತಿ ಮನಸ್ಥಿತಿ ಆ, ಇರೋದ್ರಿಂದ ಮೊದಲನೇ ದಿನನೇ. ಸೊ ಅಲ್ಲಿ ಬರೀ ಗಂಡು ಮತ್ತು ಹೆಣ್ಣು ಇರಬೇಕು. There is a no place for transgender. ಅಂದರೆ ಏನು ಹೇಳ್ತಾರೆ, ಥರ್ಡ್ ಜೆಂಡರ್ ಅಂತ ನಾವು ಕರಿತೀವಲ್ಲ, ನಮ್ಮ ದೇಶದಲ್ಲಿ ಕೊಟ್ಟಿದ್ದಾರೆ ಅವ್ರಿಗೂ ಒಂದನ್ನು ಕೊಡಲಿ, ಅವರು ಮನುಷ್ಯರು. ಆದರೆ ನಮ್ಮ ಜೆಂಡರ್ನ ನಾವು ಇದನ್ನು ಮಾಡ್ಕೊಳ್ಳೋದಕ್ಕೆ, ಈಗ ಉದಾಹರಣೆಗೆ ಅವ್ನಿಗೆ ಇಷ್ಟ ಆದ ತಕ್ಷಣ ಅವನು ಇದು ಮಾಡೋದು, ಅಥವಾ ಅದು ನನಗೆ ನಾನು ಹೆಣ್ಣಾಗಿ ಹುಟ್ಟಿದ್ದೀನಿ, ನನಗೆ ಇಷ್ಟ ಇಲ್ಲ ನಾನು ಗಂಡಸಾಗಿ ಹುಟ್ಟೋದು, ಈ ರೀತಿ ಎಲ್ಲ ದಾಂಧಲೆಗಳನ್ನ ಅವ್ರದ್ದೇ ಆದ ಒಂದು ಹಕ್ಕುಗಳನ್ನ ಎಲ್ಲ ಇದು ಮಾಡಿದಾಗ ಸೊ ಅದನ್ನು ತೆಗೆದು ಬಿಸಾಕಿದ್ದಾರೆ. ಸೊ ಇದು ಅಂದರೆ ಒಂದು ಏನು ಹೇಳ್ತಾರೆ, ನಾವು ಏನಾರೋ ಅಂದ್ಕೊಂಡ್ರೆ ಮಾಡಿದ್ರೆ ಮಾಡಲೇಬೇಕು ಅನ್ನೋದಕ್ಕೆ ಅದಕ್ಕೆ ಟ್ರಂಪೇ ಸಾಕ್ಷಿ. ಸೊ ಎನಿಹೌ ಸ್ನೇಹಿತರೆ, ಸೊ ಟ್ರಂಪ್ ಬಂದಿರೋದ್ರಿಂದ ಭಾರತಕ್ಕೆ ಒಳ್ಳೆಯದಾಗುತ್ತೆ. ಮತ್ತು ಟ್ರಾನ್ಸ್ಜೆಂಡರ್ ವಿಷಯದಲ್ಲಿ ಯಾರು ನಕ್ರ ಮಾಡೋಂಗಿಲ್ಲ ಅಂತಲೂ ಕಟ್ಪಾಡು ಮಾಡಿದ್ದಾರೆ. ಆಮೇಲೆ ಎಮರ್ಜೆನ್ಸಿನ ಘೋಷಣೆ ಮಾಡಿ ಎಲ್ಲ ಬಾರ್ಡ್ರಲ್ಲೂ ಎಮರ್ಜೆನ್ಸಿ ಹಾಕಿದ್ದಾರೆ. ಸೊ ಹೋಗೋರು ಹೋಗ್ಬೋದು, ಬಟ್ ಆ ಕಡೆಯಿಂದ ಯಾರೂ ಬರೋಂಗಿಲ್ಲ. ಸೊ ಹಂಗಾಗೆ ಕೆನಡಾದ ರಾಜ್ಯದ ಕೆನಡಾದ ಅಧ್ಯಕ್ಷ ರಾಜೀನಾಮೆ ಕೊಟ್ಟಿರೋದು. ಸೊ ಟ್ರಂಪ್ ಬಂದರೆ ನಮಗೆ ಉಳಿಗಾಲ ಇಲ್ಲ ಅಂತ. ಸೊ ಹೀಗೆ ಹತ್ತು ಹಲವಾರು ನಿರ್ಣಯಗಳನ್ನ ತೊಗೊಂಡಿದ್ದಾರೆ. ನಾನು ಅದರಲ್ಲಿ ಕೆಲವೊಂದನ್ನು ಹೇಳಿದ್ದೀನಿ. ಇದೇ ಇವತ್ತಿನ ವಿಶೇಷ. ಬಟ್ ಇಲ್ಲಿ ಏನೇ ನ್ಯೂಸ್ ಚಾನಲ್ಗಳಲ್ಲಿ ಅಥವಾ ಏನು ಹೇಳಿದ್ದಾರೆ ಅದೆಲ್ಲ ಸತ್ಯಕ್ಕೆ ದೂರ. ಭಾರತದ ಮತ್ತು ಅಮೇರಿಕ ಸಂಬಂಧ ಚೆನ್ನಾಗಿದೆ, ಇನ್ನೂ ಚೆನ್ನಾಗಾಗುತ್ತೆ. ಇದೇ ಇವತ್ತಿನ ವಿಶೇಷ. ನಮಸ್ಕಾರ.